ಬರಲಿ, ನೂರೈವತ್ತು ಫಿಲಿಮ್ ಇವ್ರು ಮಾಡ್ತಾರೆ, ಅದೇ ಅವ್ರು ಮಾಡಲಿ, ಅವ್ರ
ಅವ್ರು ಯೂಟ್ಯೂಬ್ ಚಾನಲ್
ಅವರು ಮಾಡಿ ತೋರಿಸ್ಲಿ,
ಆಪೋಸಿಟ್
ಮಾಡಲಿ.
ಯೂಟ್ಯೂಬ್ ಚಾನಲ್ ಮಾಡಲಿ ಸರ್.
ಅವ್ರ ಯೂಟ್ಯೂಬ್ ಚಾನಲ್ ಮಾಡಿ ಮಾಡಿ ತೋರಿಸ್ಲಿ ನೋಡೋಣ.
ಅವರು ಅದೇನು ಹೇಳಿದ್ರಲ್ಲ ನೂರೈವತ್ತು ಸಿನಿಮಾ ಅಂತ ಇದು ಮಾಡಿದಾರಲ್ಲ, ಯೂಟ್ಯೂಬ್ ಚಾನಲ್ ಚಿಕ್ಕ ವಯಸ್ಸಿಗೆ ಹುಡುಗಿ ಏನು ಇದು ಮಾಡಿದೆ ಅದನ್ನ ಮಾಡಿ ತೋರಿಸ್ಲಿ.
ಹಾ
ಸೆಲೆಬ್ ಎಷ್ಟು ಸಬ್ಸ್ಕ್ರೈಬರು ಏನು ಫಾಲೋವರ್ಸು ಅವ್ರಿಗೆ ಬರಲಿ, ಪಡ್ಕೊಳ್ಳಿ ನೋಡೋಣ.
ಹಾ ಯಾರು ಇಷ್ಟ ಆಗ್ತಾರೆ?
ಸರ್ ನಮಗೆ Gilli nata, ರಘು ಅಣ್ಣ ಎಲ್ಲರೂ
ಹಾ ಹಾ
ನಮಗೂ Gilli nata, ರಘು
ಇಷ್ಟ ಆಗ್ತಾರೆ.
ಹಾ ಯಾಕೆ ಅವ್ರಿಬ್ರು ಇಬ್ರು ಇಷ್ಟ?
ಏಕೆ ಅಂದರೆ ಅವರು ಪಾಸಿಟಿವ್ಗೆ ಇದು ಮಾಡ್ತಾರೆ, ಏನೇ ಆಟ ಆಡೋದಿದ್ರು ಪಾಸಿಟಿವ್ಗೆ ಇದು ಮಾಡ್ತಾರೆ. ಅದನ್ನ ಬಿಟ್ಟು ಇನ್ನು ಕೆಲವರು ರೆಸ್ಪೆಕ್ಟು ಅದು ಇದು ಆಳುಮೂಳು ಕಸಕಡ್ಡಿ ಅಂತ ಏನೇನೋ ಇದು ಮಾಡ್ತಾರೆ. ಅಲ್ಲಿ ಆಟ ಆಡಕ್ಕೆ ಹೋಗಿದ್ದಾರೆ ಸರ್, ಅಲ್ಲಿ ಆ ಸ್ಥಾನಮಾನ ಯಾರು ತುಂಬಕ್ಕೆ ಹೋಗಿಲ್ಲ. ಆಟನ ಆಟದ ಥರ ಆಡ್ಕೊಂಡು ಹೊರಗಡೆ ಬರಲಿ ಅಂತ ಕೇಳ್ಕೊತೀನಿ.
ಅಂದ್ರೆ ಅವರಿಬ್ಬರು ಆಟ ಹೇಗಿದೆ? ರಘು ಮತ್ತೆ ಅವ್ರದ್ದು ಕಾಂಬಿನೇಷನ್ ಎಲ್ಲ ಕಾಮಿಡಿ ಮಾಡ್ಕೊಂಡು.
ಅಣ್ಣ ತಮ್ಮ, ಅಣ್ಣ ತಮ್ಮ
ಅಣ್ಣ ತಮ್ಮ ಸರ್, ಅಣ್ಣ ತಮ್ಮದರಾಗಿ ಅವ್ರು ಏನು ಒಬ್ರಿಗೊಬ್ರು ಬಿಟ್ಕೊಟ್ಟಲ್ಲ ಬಿಟ್ಕೊಟ್ಟಿಲ್ಲ.
ಹಾ
ಅದೇ ಥರ ಆಟ ಚೆನ್ನಾಗಿ ಆಡ್ತಿದ್ದಾರೆ, ಇನ್ನೂ ಆಡಲಿ ಅಂತ Gilli nata ಹಾಗೂ ರಘು ಅಣ್ಣ ವಿನ್ನರ್ಸಲ್ಲಿ ಇನ್ನೂ ಚಾಂಪಿಯನ್ ಆಗಿ ಇವರು ರಘು ಅಣ್ಣವ್ರು ಇದ್ದಾರೆ, ಇನ್ನೂ ಚೆನ್ನಾಗಿ ಆಡ್ತಾ ಅವರು ಯಾರು ಗೆಲುವು ಏನು ಅಂತ ಗೊತ್ತಿಲ್ಲ, ಬಟ್ ಆದರೆ Gilli nata ಗೆಲುವಾಗಿ ಬರಬೇಕು ಅಂತ ಇದು ಮಾಡ್ತಿದ್ವಿ ಅಷ್ಟೇ, ಆಸೆ ಅಷ್ಟೇ.
ನಮ್ಗಾಸೆ.
ಈಗ ಅಶ್ವಿನಿ ಅವರು ಅಶ್ವಿನಿ ಅವರು ನನಗೆ ಮರ್ಯಾದೆ ಕೊಡಿ ಮರ್ಯಾದೆ ಕೊಡಿ ಅಂತ ಕೇಳ್ತಾರೆ.
ಮರ್ಯಾದೆ ಬೇಕು ಅಂದ್ರೆ ಯಾಕೆ ಸರ್ ಬಿಗ್ ಬಾಸ್ಗೆ ಹೋದ್ರು?
ಮನೇಲಿ ಇರ್ಬೋದಾಗಿತ್ತು, ನೂ ನೂರೈವತ್ತು ಮನೆ ಬಾಡಿಗೆ ಬರ್ತಾಯಿತ್ತು, ಅಚ್ಚುಕಟ್ಟಾಗಿ ಅಲ್ಲೇ ಇರ್ಬೋದಾಯ್ತು, ಮರ್ಯಾದೆ ಇತ್ತು.
ಹೊರಗಡೆ ಇಲ್ಲೇ ಕೊಂಡ್ಕೋಬೋದಿತ್ತಲ್ಲ ಮರ್ಯಾದೆ ಎಲ್ಲನೇ. ಹೌದು,
ಅಲ್ಲಿ ಯಾಕೆ ಹೋಗಿ ಮರ್ಯಾದೆ ಕಳ್ಕೋಬೇಕು? ನೂರೈವತ್ತು ಮನೆ ಹತ್ತು ಎಕರೆ.
ಅಶ್ವಿನಿ ಅವರೇ ಅಂತ ಮಾತಾಡ್ಸ್ಬೇಕಂತ ಅವ್ರಿಗೆ.
ಅದೇ ಅವರು ಇಲ್ಲೇ ಕೇಳ್ಕೊಬೋದಿತ್ತಲ್ಲ ಸರ್.
ನೀವು ಸಾರ್ ಅಂದರೆ ನಾವು ಸಾರು, ನೀವು ಏನು ಅಂದರೆ ನಾವು ಏನು. ಈಗ ಒಂದಿನದ ಹಿಂದೆ ಗಿಲ್ಲಿ ನಟನ್ಗೆ ಚಿಕ್ಕವನು ಅಂದ್ಬಿಟ್ಟು ಹೋಗೋ ಬಾರು ಅಂದರು.
ಪ್ರಪಂಚ ಏನಿದೆ ಸರ್ ಇವಾಗ ಮಿರರ್ ಇದ್ದಂಗೆ.
ಅದು ಬಿಫೋರ್ ಮಾರನೆಗೆ ಇವರು ರೆಸ್ಪೆಕ್ಟ್ ಬೇಕಂತೆ ಲೇಡಿಗೆ, ಇವರು ರೆಸ್ಪೆಕ್ಟ್ ಕೊಟ್ಟೆ ತಾನೆ. ಹಂಗಾರೆ ಜೆಂಟ್ಸ್ ಅಂದ್ರೆ ಏನು ಕಂಡಮ್ಮ ಇವ್ರಿಗೆ?
ಕಂಡಮ್ಮ ಸರ್ ಅವ್ರಿಗೆ.
ಕಂಡಮ್ಮಲ್ಲ, ಇವ್ರು ಯಾಕೆ ರೆಸ್ಪೆಕ್ಟ್, ಸೇಮ್ ರೆಸ್ಪೆಕ್ಟು.
ಹೌದು,
ಅದೇ ರೀತಿ ಕಿಚ್ಚ ಸುದೀಪ್ ಅವರು ಅವ್ರಿಗೆ ಕ್ಲಾಸ್ ತಗೊಳಲ್ಲ ಅಂತ ಹೇಳ್ಬಿಟ್ಟು ಮಾತಾಡ್ತಾ ಬರ್ತಾರೆ.
ಇಲ್ಲ ಖಂಡಿತ ತಗೋತಾರೆ ಸರ್, ಖಂಡಿತ ತಗೊಳ್ಳೇಬೇಕು ಕೂಡ.
ಖಂಡಿತ ಖಂಡಿತ ತಗೋತಾರೆ ಅವರು, ಕಿಚ್ಚ ಬಿಡೋದೇ ಇಲ್ಲ.
ಯಾಕೆ ಅಂದ್ರೆ ಅವ್ರು ಬಿಡೋದಿಲ್ಲ, ಅವ್ರ ಮಾತಲ್ಲೇ ಆಟಿಟ್ಯೂಡ್ ಇದೆ,
ಅವ್ರ ಮಾತಲ್ಲಿ ತುಂಬ ತೂಕ ಇದೆ, ನ್ಯಾಯ ಇದೆ, ಖಂಡಿತ ತಗೊಂಡೇ ತಗೋತಾರೆ.
ತಗಂದೇ ತಗಂತಾರೆ.
ಇವತ್ತಿನ ಪ್ರೊಮೋದಲ್ಲಿ ಆಲ್ರೆಡಿ ಕ್ಲಾಸ್ ತಗೊಂಡಿರೋದು ಕೆಲವೊಂದು ಪ್ರೊಮೋ ಬಂದಿದೆ.
ಹೌದು ಹೌದು, ನಾವು ಬೆಳಗ್ಗೆ
ಹೌದು ಹೌದು,
ಎಷ್ಟು ಖುಷಿ ಆಗುತ್ತಾ ಈ ತರ ಆದ್ರೆ?
ನೋಡ್ದು.
ತುಂಬಾ ಖುಷಿ ಆಗುತ್ತೆ ಸರ್.
ಹಾ
ಒಳ್ಳೇದಕ್ಕೆ ಮಾತ್ರ ಮುಂದೂಡ್ಲಿ, ಮಾತಾಡ್ಲಿ ಅಂತ ಕೇಳಕ್ ಇಷ್ಟಪಡ್ತೀವಿ.
ಹಾ
ಮರ್ಯಾದೆ ಬೇಕು ಇನ್ನೊಂದ್ ಬೇಕು ಅಂತಂದ್ರೆ ಅವ್ರು ಯಾಕೆ ಹೋಗ್ಬೇಕಿತ್ತು ಬಿಗ್ ಬಾಸ್ ಒಳಕ್ಕೆ? ಬೇಕಾಗಿಲ್ಲ. ಬಿಗ್ ಬಾಸ್ ಅಷ್ಟೇ ಅವರೇ ಹೋಗಿದ್ದಾರೆ, ಮತ್ತೆ ಮರ್ಯಾದೆ ಬೇಕು ಅಂತ ಅಲ್ಲಿ ಕೇಳಕ್ ಹೋಗಿದ್ದಾರೆ ಅಂದ್ರೆ ಕರ್ನಾಟಕ ಎಲ್ಲ ಮರ್ಯಾದೆ ಕೊಡೋಕೆ ಸಾಧ್ಯ ಆಗುತ್ತೆ ಅವ್ರಿಗೆ? ಆಗಲ್ಲ. ಅಲ್ಲಿರೋ ಮನೆ ಒಳಗಡೆ ಮಾತ್ರ ಹಂಗ್ ಕೇಳ್ಕೋಬೋದು.
ಈಗ ಲಾಸ್ಟ್ ವಾರ ರಕ್ಷಿತಾ ಅವ್ರಿಗೆ ಪಿತ್ತ ನೆತ್ತಿಗೆ ಇರುತ್ತೆ ಅಂತಿದ್ರು. ಆ ವಿಚಾರಕ್ಕೆ ಕೆಲವೊಬ್ರು ಕಂಪ್ಲೇಂಟ್ ಕೊಡೋದು ಎಲ್ಲ ಮಾಡಿದ್ರು.
ಅದೇನೋ ಹೊರಗಡೆದು ಅಶ್ವಿನಿ ಗೌಡನ ಪರ ವಿರುದ್ಧ ಕಂಪ್ಲೇಂಟ್ ಕೊಡೋಕೆ ನೋಡಿದ್ರು.
ಅದಕ್ಕೆ ಹೌದು ಹೌದು,
ಅದ್ರ ಬಗ್ಗೆ
ಅದು ವೈರ್ ಅವ್ರ ವೈಯಕ್ತಿತ್ವ ಸರ್, ನಾವೇನು ಹೇಳೋಕ್ಕಲ್ಲ. ತಪ್ಪು ಸರಿ, ನಾವೇನು ಹೇಳೋಕ್ಕಾಗಲ್ಲ.
ಅದ್ರ ಬಗ್ಗೆ ಏನು ಹೇಳಕ್ಕಾಗಲ್ಲ.
ತಪ್ಪು ಅಂದ್ರೆ ತಪ್ಪು, ಸರಿ ಅಂದ್ರೆ ಸರಿ.
ಸರಿ ಸರ್,
ಅಲ್ಲಿ ಶೋ, ಅದು ಶೋ ಮಾಡೋಕ್ವ್ರು ಒಂದು ಮಾತು ಬರುತ್ತೆ, ಒಂದು
ಆಟನ ಆಟ ತರ ನೋಡ್ಬೇಕು.
ಹೌದು ಸರ್, ಆಟನ ಆಟದ ಥರ ನೋಡಿದ್ರೆ ಅದು ನಮಗೆ ಚಂದ.
ಮಾತು ಹೋಗುತ್ತೆ. ಅಲ್ಲೇ ಸರಿ ಸಮ ಮಾಡ್ತಾರೆ ಅವರು, ಅಲ್ಲೇ ಸರಿ ಸಮ ಮಾಡ್ತಾರೆ. ಕಿಚ್ಚ ಸುದೀಪ್ ಅವ್ರು ವಾರಕ್ಕೊಂದ್ಸಲಿ ಬರೋದೇ ಅದಕ್ಕೆ, ಅಲ್ಲಿ ಸರಿ ಸಮ ಮಾಡೋದಕ್ಕೆ.
ಅದಕ್ಕೆ
ಮ್ಯಾನ್ ಹ್ಯಾಂಡ್ಲಿಂಗ್ ಆದರೆ ಹೋದ ಸೀಸನಲ್ಲಿ ಆಯ್ತಲ್ಲ, ಹಂಗೆ ಮಕ್ಕಳು ಕಳಿಸ್ತಾ ಇರ್ತಾರೆ. ಈ ಸೀಸನಲ್ಲೂ ಆಯಿತು, ಅವ್ರಿಗೊಂದು ಈ ಕಮ್ಮಿ ಆಯಿತು, ಹಂಗಾಗಿ ಅವ್ರು ಉಳ್ಸ್ಕೊಳಕ್ ನೋಡಿದ್ರು, ಅಲ್ಲಿರೋ ಕಂಟೆಂಟು ಉಳ್ಸ್ಕೊಂಡಿದ್ದಾರೆ.
ಉಳ್ಸ್ಕೊಂಡಿದ್ದಾರೆ ಅಷ್ಟೇ.
ಅದ್ರ ಬಗ್ಗೆ.
ಹೊಡೆದಿರೋದ್ರ ಬಗ್ಗೆ ಏನ್ ಹೇಳ್ತೀರಾ? ರಿಷಾ ಹೊಡೆದಿರೋದ್ರ ಬಗ್ಗೆ?
ರಿಷಾ ರಿಷಾ
ಹಾ
ಅವ್ರು ಹೊಡೆದಿರೋರ್ ಬಗ್ಗೆ ಆಲ್ರೆಡಿ ಬಾಸು Kiccha boss class ತಗೊಂಡಿದ್ರಲ್ಲ sir, ಅದ್ರ ಬಗ್ಗೆ ನಮ್ಮ ನೋ ಜಡ್ಜ್ಮೆಂಟ್ಸ್
ರಿಷಾ ಹಂಗೆ ಅಷ್ಟೊಂದೇನೋ ಇಲ್ಲ ಸರ್. ಹ್ಞೂ ತಗೊಂಡು ಸಮರ್ಥನೆಯಾಗಿ ಕೊಟ್ಟಿದ್ದಾರೆ ಉತ್ತರ.
ಆ,
ಬೇಕಾ ಬೇಡವಾ ಅಂತ ಹದಿನಾಲ್ಕು ಜನಕ್ಕೆ ಅವ್ರಿಗೆ ಕೊಟ್ಟಿದ್ರಲ್ಲ. ಇವ್ರೇನು ಪರ್ಸ್ನಲ್ ಆಗಿ ಸುದೀಪ್ ಸರ್ ಏನು ಹೋಗಿ ನೀವು ಬಂದ್ಬಿಡಿ ಅಂತ ಹೇಳಿಲ್ವಲ್ಲ, ಅವ್ರಿಗೆ ಕೊಟ್ಟಿದ್ರು.
ಏನು ಹೇಳಿಲ್ಲ
ಓ ಸೀಸನ್ ಆದರೆ ತುಂಬ ಲಾಯರ್ ಜಗದೀಶ್ ಅವರು ಅವರು ತುಂಬ ಅಮ್ಮ ಡ್ಯಾಶ್ ಡ್ಯಾಶ್ ಎಲ್ಲ.
ಅವ್ರು. ಅದಕ್ಕೆ ಓಪನ್ ಆಗಿ ಹೇಳ್ತಾ ಇರ್ತಾರೆ, ಬರಂಗಿದ್ರೆ ಬಾಗಿಲು ತೆಗ್ದಿದೆ, ಇಷ್ಟ ಇಲ್ವಾ ಹೊರಗಡೆ ಬನ್ನಿ ಅಂತ ಹೇಳ್ತಾ ಇರ್ತಾರೆ ಯಾವಾಗ್ಲೂ.
ಹಾಂ,
ರಕ್ಷಿತಾ ಹೇಗೆ ಅನ್ಸುತ್ತೆ ಚಿಕ್ಕ ಹುಡುಗಿ?
ಚಿಕ್ಕ ಹುಡುಗಿ, ಒಳ್ಳೆ ಹುಡುಗಿ.
ಒಳ್ಳೆ ಹುಡುಗಿ ಸರ್, ಕಂಟೆಂಟ್ ಓರಿಯೆಂಟ್.
ಈಗ ಆಡ್ತಲೇ ಈಗ ಎರಡು ಮೂ ಎರಡು ವಾರದಲ್ಲಿಂದ ತುಂಬಾ ಚೆನ್ನಾಗಿ ಆಡ್ತಾ ಇದಾರೆ, ಆಡ್ಲಿ,
ಬರಲಿ ಅವ್ರು ಆಚೆ ಬರಲಿ, ನೂರೈವತ್ತು ಫಿಲಿಮ್ ಇವ್ರು ಮಾಡ್ತಾರೆ, ಅದೇ ಅವ್ರು ಮಾಡಲಿ, ಅವ್ರ
ಅವ್ರು ಯೂಟ್ಯೂಬ್ ಚಾನಲ್
ಅವರು ಮಾಡಿ ತೋರಿಸ್ಲಿ.
ಆಪೋಸಿಟ್
ಮಾಡ್ಲಿ.
ಯೂಟ್ಯೂಬ್ ಚಾನಲ್ ಮಾಡ್ಲಿ ಸರ್ ಅವರು.
ಅವ್ರ ಯೂಟ್ಯೂಬ್ ಚಾನಲ್ ಮಾಡಿ ಮಾಡಿ ತೋರಿಸ್ಲಿ ನೋಡೋಣ.
ಅದೇನು ಹೇಳಿದ್ರಲ್ಲ ನೂರೈವತ್ತು ಸಿನಿಮಾ ಅಂತ ಇದು ಮಾಡಿದಾರಲ್ಲ, ಯೂಟ್ಯೂಬ್ ಚಾನಲ್ ಚಿಕ್ಕ ವಯಸ್ಸಿಗೆ ಹುಡುಗಿ ಏನು ಇದು ಮಾಡಿದೆ ಅದನ್ನ ಮಾಡಿ ತೋರಿಸ್ಲಿ.
ಹಾ ಹಾ
ಸರಿ, ಎಷ್ಟು ಸಬ್ಸ್ಕ್ರೈಬರು ಏನು ಫಾಲೋವರ್ಸು ಅವ್ರಿಗೆ ಬರಲಿ, ಪಡ್ಕೊಳ್ಳಿ ನೋಡೋಣ
ಹಾ
ಅಷ್ಟೇ.
ಧ್ರುವಂತ್ ಬಗ್ಗೆ ಏನ್ ಹೇಳ್ತೀರಾ ಸರ್?
ಹಾಂ,
ಧ್ರುವಂತ್
ಧ್ರುವಂತ್.
ವೇಸ್ಟ್ ಸರ್.
ಈಗ ಮೊನ್ನೆ ಒಂದು ಜಿ- ರಕ್ಷಿತಾ ಮೇಲೆ ಆರೋಪ ಮಾಡಿದ್ರು, ಅವಳಿಗೆ ಕನ್ನಡ ಬರುತ್ತೆ, ಅದನ್ನ ನಾಟಕ ಮಾಡ್ತಾಳೆ ಅಂತ.
ಹಾಂ, ವೇಸ್ಟ್.
ಅದು ಏಂತಿಗೆ ಸರ್, ಅವರು ಎಲ್ಲೋ ಎತ್ಕೊಂಡು ನಮ್ಮ ಕನ್ನಡನ ಅಷ್ಟು ಪ್ರೀತಿ ಅಭಿಮಾನದಿಂದ ಅಷ್ಟು ಇದ್ರಾಗಿ ಬರಲಿಲ್ಲ ಅಂದ್ರೂ ಕೂಡ ಕಷ್ಟ ಬಿದ್ದು ಮಾತಾಡ್ತಾ ಇದ್ದಾರೆ.
ಅವನೇ ಫೇಕಾಗಿ ಮಾತಾಡ್ತವನೆ, ಅವರು ಇನ್ನೊಬ್ಬಂಗೆ ಹೇಳ್ತಾನೆ. ಬಾಂಬೆ ಹುಡುಗಿ
ಅದಕ್ಕೆ ಒಂದ್ ಸ್ವಲ್ಪ ಸಪೋರ್ಟ್ ಮಾಡೋಣ. ಅದನ್ ಬಿಟ್ಟು ಅವರು ಆ ಥರ ಇದು ಮಾಡೋದು, ಅವ್ರು ಅವಾಗಿಂದ ಮಾತಾಡಿರೋದೇ ಹಂಗೆ. ರಕ್ಷಿತ್ ಅವರು ಅವ್ರು ಇವತ್ತಿಂದ ಏನೋ ಇದಾಗಿಲ್ಲ ಅಲ್ಲ.
ಯೂಟ್ಯೂಬಲ್ಲೂ ನೋಡಿ ಗೊತ್ತುಂಟಾ ಗೊತ್ತುಂಟಾ ಅಂತಾನೆ ಹುಡುಗಿ ಮಾತಾಡೋದು, ಅಲ್ಲೂ ಅದೇ ಮಾತಾಡ್ತಾ ಇರೋದು.
ಹೌದು,
ಅಲ್ಲೇನೋ ಮಕಗಳ ಹಾಕೊಂಡು ಏನು ಇದು ಮಾಡ್ತಾ ಇಲ್ಲ ಹುಡುಗಿ.
ಏನು ಮಕ್ಕವಾಡ ಯಾಕಂದ್ರೆ ಏನು ಮಾತಾಡ್ತಾ ಇಲ್ಲ ಒಳಗಡೆ.
ಹಾ
ಹ್ಞೂ
ಅಲ್ಲೂ ಒಳಗಡೆನೂ ಅದೇ ತರ ಇದ್ದಾರೆ, ಹೊರಗಡೆನೂ ಅದೇ ತರ ಇದ್ದಾರೆ ಸರ್.
ಜಾನ್ವಿ.
ಜಾನ್ವಿ ಜಾನ್ವಿ
ಹಾ
ಹೊಸ ಮಾತು ಸರ್, ಅವ್ರ ಬಗ್ಗೆ ಮಾತಾಡೋದೇ ಅಷ್ಟು ಇದಿರಲ್ಲ.
ಮಾತಾಡಲೇ ಬೇಡ. ಅವರಿಬ್ರು ಪಿಸು ಪಿಸು ಕುಸು ಕುಸುಲೇ ಅವ್ರವರು.
ಹೌದು, ಲಾಸ್ಟ್ ಟೈಮು ವಾರ್ನಿಂಗ್ ಕೊಟ್ಟರು ಕೂಡ ಮತ್ತೆ
ವಾರ್ನಿಂಗ್ ಕೊಟ್ಟರು ಸಹಿತ ತಿರ್ಗಾ ಬಿಗ್ ಬಾಸ್ ಮುಂದಕ್ಕೆ ಹೋಗೋಣ ಅಂತ ವಾರ್ನಿಂಗ್ ಕೊಟ್ಟರು ಸಹಿತ ತಿರ್ಗಾ ಅವ್ರು ಅದೇ ಕಂಟಿನ್ಯೂ ಮಾಡ್ತಾರೆ.
ತಿರ್ಗಾ ಅದೇ ಕೆಲಸ ಮಾಡೋದವ್ರು,
ಅಂದ್ರೆ ಅಂದ್ರೆ ಬಿಗ್ ಬಾಸ್ ಅಂದ್ರೆ ಇದಿಲ್ಲ ಅಂತಾನೆ ಅವ್ರಿಗೆ, ಬೇರೆ ಬೇರೆ
ಈಗ ಮ- ಮೊನ್ನೆ
ಹಾಂ, ಅವ್ರಿಗೆ ರೆಸ್ಪೆಕ್ಟ್ ಬೇಕಲ್ಲ.
ಅಷ್ಟೊಂದು ರೆಸ್ಪೆಕ್ಟ್ ಇಲ್ಲ.
ಸುದೀಪ್ ಅಲ್ಲ, ಬಿಗ್ ಬಾಸ್ ಮನೆಗೆ ಅವ್ರ ರೆಸ್ಪೆಕ್ಟೇ ಕೊಡ್ತಾ ಇಲ್ಲ, ಅವ್ರು ಮಾತ್ರ ಸುದೀಪ್ ಅಲ್ಲ, ಅಲ್ಲಿರೋ ಕಂಟೆಸ್ಟ್ಗಳು ರೆಸ್ಪೆಕ್ಟ್ ಕೊಡ್ಬೇಕು.
ರೆಸ್ಪೆಕ್ಟೇ ಇಲ್ಲ ಅದು.
ಈಗ ಮೊನ್ನೆ ಒಂದು ಸೋಷಿಯಲ್ ಮೀಡಿಯಾದ ಒಂದು ಫೋಟೋ ವೈರಲ್ ಆಗಿತ್ತು, ಅಶ್ವಿನಿ ಗೌಡ ಬಂದ್ಬಿಟ್ಟು ಅಭಿಷೇಕ್ನ ಎತ್ಕೊಂಡಿರೋದು.
ಹಾಂ,
ಆ, ಇನ್ನ ಧ್ರುವಂತನ್ನು ಯಾಕೆ ಬಿಟ್ಟಿದೆ, ಈ ಧ್ರುವಂತ ಯಾಕೆ ಬಿಟ್ಟಿದ್ದೀರಾ ಅಂತ ಹೇಳ್ತಾ ಇದ್ರು ಎತ್ಕೊಳ್ಳೋದು.
ಎತ್ಕೋತಾರೆ ಎತ್ಕೋತಾರೆ ಮುಂದಕ್ಕೆ ಎತ್ಕೋತಾರೆ ಅವರು, ಎತ್ಕೋತಾರೆ, ಬಿಡಲ್ಲ,
ಎತ್ಕೋತಾರೆ ಸರ್, ಇನ್ನೂ ವಿಷಯಗಳಿದೆ ತುಂಬಾ.
ಈಗ ನಿನ್ನೆ ಅವ್ರು ಊಟ ಬಿಟ್ಟು ನಾನು ಊಟ ಮಾಡಲ್ಲ ಅಂತೇಳಿ ಅಶ್ವಿನಿ ಅವರು ಅಂದ್ರು.
ಎತ್ಕೋತಾರೆ. ಹಾಲು ಕುಡ್ಸಿದ್ರಲ್ಲ,
ಹಾಲು ಕುಡ್ಸಿದ್ರಲ್ಲ ಸರ್ ಬಿಗ್ ಬಾಸ್,
ಹಾಲು ಕುಡ್ಸು ಹಾಲು ಕುಡಿಸಿದ್ರ?
ಹಾಂ ಹಾಲು ಕುಡ್ಸಿದ್ರಲ್ಲ ಬಿಗ್ ಬಾಸ್ ಹೋಗಿ.
ಹಾಲು ಕುಡ್ಸಿದ್ರು.
ಬಿಗ್ ಬಾಸ್ ಹಾಲು ಕಟ್ಕೊಂಡ್ರು.
ಅಲ್ಲ, ಅದ್ರ ಬಗ್ಗೆ ಏನ್ ಅನ್ಸುತ್ತೆ? ಈ ಆ ಒಂದು ಶೋ ಅಲ್ಲಿ ಊಟ ಬಿಟ್ಟು ಅದ್ರ ಅದು ಜೆನ್ಯೂನ್ ಆಗಿ ಅನ್ಸುತ್ತಾ ನಿಮ್ಗೆ?
ಅವರು ಅವರು ನಿರ್ಧಾರ ಸರಿಯಾಗೈತೆ. ಏನು ಅಂದರೆ ಒಂದು ಹೆಣ್ಣಿಗೆ ಗಂಡು ಮಕ್ಳು ಗೌರವ ಕೊಡ್ಬೇಕು ಅನ್ನೋದು ಸರಿ. ಆ ಗಂಡು ಮಕ್ಳಿಗೆ ಅವರು ಸಹಿತ ಗೌರವ ಕೊಡಬೇಕು.
ಗೌರವ ಕೊಡ್ಬೇಕಲ್ಲ ಸರ್, ನಾವು ಒಬ್ರೇ ಏನು ಇದ್ ಮಾಡಕ್ಕಾಗಲ್ಲ
ಅವ್ರು ನಿಂತಿರೋದ್ರಲ್ಲಿ ಅವರು ಕ ಹೊರಗಡೆ ಬಂದು ಕನ್ನಡ ಹೋರಾಟಗಾರ್ತಿ ಯಮ್ಮ, ಅವರು ಸಹಿತ ಒಬ್ಬ ವ್ಯಕ್ತಿಗೆ ರೆಸ್ಪೆಕ್ಟ್ ಕೊಟ್ಟರೆ ಅಲ್ಲಿಂದನೂ ರೆಸ್ಪೆಕ್ಟ್ ಬರುತ್ತೆ.
ಅಲ್ಲ ಸರ್. ಅವರೇ ಇನ್ನೊಬ್ರಿಗೆ ಪಾಠ ಹೇಳ್ಕೊಡ್ಬೇಕು. ಇನ್ನು ಅವರೇ ಕಲಿತಾ ಇದ್ದಾರೆ ಅಂದ್ರೆ ವಾದ ಮಾಡಿ ಇದ್ರ ಬಗ್ಗೆ ಏನ್ ಹೇಳಕ್ಕಾಗುತ್ತೆ?
ಬರ್ತಾರೆ ಬರ್ತಾರೆ ಇವತ್ತು ಬರ್ತಾರೆ, ಇವತ್ತು ನಾಳೆ ಬಂದ್ಬಿಡ್ತಾರೆ ಅವರು.
ಮೊನ್ನೆ ಗಿಲ್ಲಿ ರ- ಅಶ್ವಿನಿ ಗೌಡ ತುಂಬಾ ಉರ್ಸ್ಬಿಟ್ರು, ಹೇಗಿತ್ತು?
ಆ ಸೂಪರ್ ಅದು.
ಸೂಪರ್.
ಸೂಪರ್ ಆಗಿ ಮಾಡಿದಾರೆ ಸರ್. ಅದೇ ಜಾಗದಲ್ಲಿ ಇನ್ನೊಬ್ಬ ಪರ್ಸನ್ ಇದ್ರು ಅದೇ ತರ ಮಾಡ್ತಿದ್ದು.
ಗಿಲ್ಲಿ ಬಿಟ್ಟಿದ್ರೆ ಬೇರೆ ಯಾರು ಆ ಎಮ್ಮನ್ ಟಚ್ ಮಾಡೋಕ್ಕೂ
ಹಾ
ಇನ್ನು
ಆಯ್ತಿರ್ಲಿಲ್ಲ, ಈಗನ ಹಲ್ಟ್ ಮಾಡೋಕ್ಕೆ ಆಯ್ತಿರ್ಲಿಲ್ಲ. ಗಿಲ್ಲಿ ಒಬ್ನೇ ಈಗ ಹಲ್ಟ್ ಮಾಡೋದು
sir eighty percent Bigg Boss ನೋಡೋದು ಗಿಲ್ಲಿ ಅಂತಾನೆ ಸರ್.
ಹಾ
ಗಿಲ್ಲಿಯಿಂದಾನೆ.
ನಿನ್ನೆ ಟಾಸ್ಕ್ ಕೊಟ್ಟಿದ್ರಲ್ಲಿ ಅಶ್ವಿನಿ ಡೈರೆಕ್ಟ್ ಆಗಿ ಕ್ಯಾಪ್ಟನ್ಸಿ ಟಾಸ್ಕ್ ಕಳಿಸ್ಬಿಡ್ತಾರೆ, ಬೇರೆ ಏನೆಲ್ಲ ಇರ್ತಾರೆ. ಎಲ್ಲೋ ಬಿಗ್ ಬಾಸ್ ಎಲ್ಲ ಅವ್ರನ್ನ ಕ್ಯಾಪ್ಟನ್ ಮಾಡ್ಬೇಕು ಅಂತ ಹೊರಟಿದ್ರ.
ಏನ್ ಸರ್ ಅರ್ಥ ಆಗಿಲ್ಲ?
ನಿನ್ನೆ ಈಗ ಅಶ್ವಿನಿ ಗೌಡ ಡೈರೆಕ್ಟ್ ಆಗಿ ಕ್ಯಾಪ್ಟನ್ಸಿ ಟಾಸ್ಕಿಗೆ ಕಳಿಸ್ತಾರೆ.
ಹಾ, ಡೈರೆಕ್ಟ್ ಅದು ಗಿಲ್ಲಿ ನಟ.
ಅವ್ರೆಲ್ಲರೂ ಬಿಗ್ ಬಾಸ್ ಏನಾರು ಅವ್ರನ್ನ ಕ್ಯಾಪ್ಟನ್ ಮಾಡ್ಬೇಕು ಅಂತ ಹೊರಟಿದ್ರ ಅಂತ ಅನಿಸ್ತಿದೆ ಅಂತ.
ಇಲ್ಲ ಸರ್, ಬಿಗ್ ಬಾಸ್ ಅದರಲ್ಲಿ ಎಂಟ್ರಿ ಫೀನೇ ಆಗಲ್ಲ.
ಇಲ್ಲ ಸರ್,
ಇವ್ರು ಹದಿನಾಲ್ಕು ಜನ ಅವರಲ್ಲ, ಇವ್ರು ಬೇಕು ಅಂದ್ರೆ ಮಾಡ್ಬೋದು, ಬೇಡ ಅಂದ್ರೆ ಬಿಡ್ಬೋದು.
ಬೇಡ
ಹಾ, ಇಲ್ಲ, ಗಿಲ್ಲಿ ಮತ್ತೆ ಅಶ್ವಿನಿ ಇಬ್ರು ಕ್ಯಾಪ್ಟನ್ ಇರ್ತಾರೆ. ಅವರಲ್ಲಿ ಒಬ್ಬರು ಮಾತ್ರ ಸೆಲೆಕ್ಟ್ ಮಾಡ್ತಾರೆ, ಗಿಲ್ಲಿ ಸೆಲೆಕ್ಟ್ ಮಾಡಲ್ಲ.
ಗೊತ್ತು ಗೊತ್ತು. ಗಿಲ್ಲಿ ಸೆಲೆಕ್ಟ್, ಹಾಂ ಗಿಲ್ಲಿ ಸೆಲೆಕ್ಟ್ ಮಾಡಲ್ಲ, ಇವ್ರನ್ನ ಸೆಲೆಕ್ಟ್ ಮಾಡ್ತಾನೆ.
ಸೆಲೆಕ್ಟ್ ಮಾಡಲ್ಲ. ಹೌದು
ಯಾರು ಟಾಸ್ಕ್ ಮಾಡಿರ್ತಾರೆ ಅಂತ ಸೆಲೆಕ್ಟ್ ಮಾಡಿರ್ತಾರೆ.
ಹಾಂ ಹೌದೌದು, ಇವಳನ್ನ ಯಾರನ್ನ ಇನ್ನೊಬ್ರನ್ನ ಸೆಲೆಕ್ಟ್ ಮಾ
ಹೌದು ಸರ್,
ಅಶ್ವಿನಿ ಡೈರೆಕ್ಟ್ ಕಳಿಸ್ತಾರೆ.
ಅಶ್ ಹಾಂ ಹೌದು ಹೌದು.
ಹಾಗಾಗಿ ಎಲ್ಲರೂ ಅವ್ರನ್ನ ಕ್ಯಾಪ್ಟನ್ ಮಾಡ್ಬೇಕಂತ ಹೊರಟಿದ್ರ ಅಂತ.
ಅವ್ನು ಹೇಳ್ದ ಅಲ್ಲಿ ಹೆಣ್ಮಕ್ಳಲ್ಲಿ ಇಬ್ಬರಲ್ಲಿ ಯಾರೋ ಒಬ್ರು ಆಗ್ಲೇಬೇಕು, ನೀವಾದ್ರೂ ಸರಿ ಅವರಾದ್ರೂ ಸರಿ ಅಂತ ಹೇಳಿದ್ರು.
ಆಗ್ಲೇಬೇಕು ಅಂತ ಹೇಳಿದ್ದಾರೆ. ಹೌದು
ಅವ್ನು ಗಿಲ್ಲಿ ನಟ ಹೇಳ್ದ ಅವ್ನ್ ಮಾತು.
ನಿನ್ನೆ ಅದು ಅಲ್ಲದೆ ಊಟ ಬಿಟ್ಟಾಗ ಅಥವಾ ಏನೋ ಹರ್ಟ್ ಆಗಿದೆ ಅಂತ ಹೇಳ್ಬಿಟ್ಟು ಗಿಲ್ಲಿ ಹೋಗಿ ಸಾರಿ ಕೇಳಿದ್ದು.
ಹಾಂ, ರಾತ್ರಿ ಹೋಗಿ ಸಾರಿ ಕೇಳಿದ್ನಲ್ಲ, ನಾಟಕ ಮಾಡ್ಕೊಂಡೆ ಸಾರಿ ಕೇಳಿ ತಲೆ ಸವರ್ಬಿಟ್ಟು ನೆಟ್ಟಿಗೆ ಬಂದ.
ಹೌದು ಹೌದು ಸರ್. ಯಾಕೆ ಅಂದ್ರೆ ಮಾತಿಂದ ಇನ್ನೊಬ್ರಿಗೆ ಊಟ ಕಿತ್ಕೋಬಾರ್ದು ಅನ್ನೋದೊಂದು ಇದು ಆ ವ್ಯಕ್ತಿಗೆ, ಅದರಿಂದ ಅವಾಗ ಕೇಳಿದ್ದಾರೆ, ಬೇರೆ ಉದ್ದೇಶದಿಂದ ಯಾವ್ದು ಇಲ್ಲ.
ಹಾ
ಟಾಪ್ ಫೈವ್ ಯಾರು ಬರ್ಬೋದು ಸರ್?
ಟಾಪ್ ಫೈವಾ?
ಐದ್ ಜನ.
ಟಾಪ್ ಒನ್ ಮಾತ್ರ ಗಿಲ್ಲಿ ಬರಬೇಕು, ಟೂ ಮಾತ್ರ ರಘು ಬರಬೇಕು.
ಹಾ
ಕಾಕ್ರೋಜ್ ಇದ್ರು ಹೋದ್ರು ಮನೆಗೆ.
ಅವರು ಹೋದ್ರು,
ಇನ್ನು ತ್ರೀ ಅಂದರೆ ಹುಡುಗಿ ರಕ್ಷಿತಾ ಬರಬೇಕು.
ರಕ್ಷಿತಾ ಬರ್ಬೇಕು.
ರಕ್ಷಿತಾದ ಆಟ ಹೇಗೆ ಅನಿಸ್ತಾ ಇದೆ? ದೊಡ್ಡವ್ರ ತರ ಮೆಚುರಿಟಿ ತರ ಆಡ್ತಾ ಇದಾರೆ ಅನ್ಸುತ್ತೆ.
ಚೆನ್ನಾಗಿ
ಹೌದು, ಆ, ಬರ್ತಾ ಬರ್ತಾ ಒಂದ್ ಸ್ವಲ್ಪ ಬುದ್ಧಿವಂತಿಕೆಯಿಂದ ಆಟ ಆಡ್ತಾ ಇದಾರೆ.
ಆಟ ಆಡ್ತಾನೆ.
ಹಾ
ಮುಂದೆ ಕಾದ್ ನೋಡ್ಬೇಕು ಯಾವ ತರ ಏನ್ ಆಡ್ತಾರೆ ಅಂತ ಅಷ್ಟೇ.
Okay.
Okay, thank you.
ಏ ನೋಡು.